ಆಮೇಲೆ ತಿನ್ನೋದಾದರೆ ನೀವು ನೇರವಾಗಿ ಕಾಡಿಂದ ತಂದುಬಿಟ್ಟು ಕಡ್ಬಿಟ್ಟು ಮನೇಲೇ ತಿನ್ನೋದಲ್ಲ, ಅದನ್ನು ಮೊದಲು ದೇವರಿಗೆ ಸಮರ್ಪಣೆ ಮಾಡಬೇಕು. ದೇವ್ರ ಸಮರ್ಪಣೆ, ದೇವ್ರ ಮುಂದೆ ಬಲಿ ಕೊಡಬೇಕು. ಇವಾಗ ಅದೇನಾಯಿತು, ಇನ್ನು ನೀವು ಸುಮ್ಮನೆ ಕಾಡಿನ ತಂದುಬಿಟ್ಟು ಅದನ್ನು ಕಡಿದು ಬಿಟ್ಟು ಬೇಯಿಸ್ಕೊಂಡು ತಿಂದರೆ ಅದು ಒಂದು ಸುಮ್ಮನೆ ಭೋಗ ವಸ್ತು ಆಯಿತು. ಅದರ ಮೇಲೆ ಯಾವುದೇ ನಿಯಂತ್ರಣವೂ ಇಲ್ಲ ಮತ್ತು ಅದು ಭೋಗ ವಸ್ತು ಆಯಿತು. ಆದರೆ ಈಗ ಅದನ್ನು ತಂದು ದೇವರ ಮುಂದೆ ಸಮರ್ಪಣೆಯನ್ನು ಮಾಡಿ ಮನೆಗೆ ತಂದು ತಿಂದಾಗ ಅದೇನಾಯಿತು? ಪ್ರಸಾದ ಆಯಿತು. ಅದರಲ್ಲಿ ಉನ್ನತೀಕರಣ ಆಯಿತೋ ಇಲ್ಲವೋ, ಅದು ಮೇಲ್ಮಟ್ಟಕ್ಕೆ ಬಂತೋ ಇಲ್ಲವೋ? ಇನ್ನು ಇಂತಿಂಥ ದಿವಸ ತಿನ್ನಬಾರ್ದು, ಇಂತಿಂಥ ದಿವಸ ತಿನ್ನಬೇಕು ಅಂಥೇಳಿ ಮಾಡೋದ್ರಿಂದಾಗಿ ಅದರ ಮೇಲೆ ನಿಯಂತ್ರಣ ಆಯಿತೋ ಇಲ್ವೋ? ಹಾಗೆ ಅದಕ್ಕೊಂದಿಷ್ಟು ದಿನಗಳನ್ನು ಗುರುತುಪಡಿಸಿಕೊಂಡು ಮತ್ತು ಅದನ್ನು ಪ್ರಸಾದ ರೂಪದಲ್ಲಿ ತಗೊಂಡಿದ್ದೆ, ಅದರ ನಿಯಂತ್ರಣದಲ್ಲಿ ತಗೊಂಡಿದ್ದೆ ಆದರೆ ಅದರಿಂದ ಯಾವುದೇ ಸಮಸ್ಯೆ ಇಲ್ಲ. ಅದನ್ನು ಹಾಗೆಯೇ ಮಾಡಬೇಕು. ಇದೇ ಕಾರಣಕ್ಕೆ ಕೆಲವರೆಲ್ಲ ಹೇಳ್ತಾರೆ, ಇದ್ರ ಬಗ್ಗೆ ಗೊತ್ತಿಲ್ಲದಿರೋರು, ಪ್ರಾಣಿ ಬಲಿ ಬಹಳ ಕೆಟ್ಟದ್ದು ಮಾಡಬೇಡಿ. ಪ್ರಾಣಿ ಬಲಿ ಕೆಟ್ಟದ್ದು ಹೌದು, ಒಪ್ಕೊಳ್ಳೋಣ. ಮತ್ತು ಆಹಾರವಾಗಿ ತಗೊಳ್ತಾರಲ್ಲ, ಆ ಆಹಾರ ಬೇರೆ ಅಂತ. ಅದು ಹೆಂಗೆ ಆಹಾರ ಬೇರೆ ಆಗ್ತದೆ?
ಬಲಿ ಕೊಟ್ಟ ಮೇಲೆ ತಿನ್ಬೇಕು ಅಂತ
ಈಗ ಆಹಾರ ಅಂತ ತಗೊಳ್ಳೋದಾದ್ಮೇಲೆ ಬಲಿ ಕೊಟ್ಟು ತಗೊಳ್ಳೋದ್ರಲ್ಲಿ ಏನು ಸಮಸ್ಯೆ ಇದೆ?